ನಮ್ಮ ಅತ್ತೆನೂ ಇಲ್ಲ, ನಮ್ಮ ಮನೆಯವರು ಇಲ್ಲ, ಯಾರೂ ಇಲ್ಲ ಮನೆಯಾಗೆ. ನಾನಂತೂ ಬಂದಾಗಿಂದನೂ ನಮ್ಮ ಮನೆ ಬಿಟ್ಟು ಆಚೆಗೆ ಹೋಗೇ ಇಲ್ಲ. ನಾನು ಈ ಊರು ಹೆಂಗೈತೆ ಅಂತ ನೋಡಿಲ್ಲ. ಆ ಕಡೆಗೆ ಹೋಗಿ ಹಿಂಗೊಂದು ಸ್ವಲ್ಪ ಮನೆಗಳೆಲ್ಲ ಹೆಂಗಿದಾವೆ ಅಂತೇಳಿ ನೋಡ್ಕೊಂಬತ್ತೀನಿ. ಹ್ಞೂ ನಮ್ಮ ಮನೆಯೆಲ್ಲನ ಚೆನ್ನಾಗೈತೆ ಅಲ್ಲೆಲ್ಲನ. ಹ್ಞೂ ಆ ಮನೆಗೆ ಯಾವತ್ತು ಹೋಗ್ತೀವೋ ಅನ್ನಿಸ್ತೈತೆ ನಿಜ. ನನಗೆ ಬೆಳಿಗ್ಗೆ ನೋಡಿಬಿಟ್ಟು ಆ ಮನೇನ ಎಷ್ಟೊತ್ತಿಗೆ ಆ ಮನೆಗೆ ಹೋಗ್ಬಿಡ್ತೀವಪ್ಪ ಅನ್ನಿಸ್ಬಿಡ್ತು ನನಗಂತೂ. ಮತ್ತೆ ಇದ್ರಂತೂ ಎಲ್ಲೂ ಹೊರಗೆ ಹೋಗಕ್ಕೆ ಬಿಡೋದೇ ಇಲ್ಲ ನನ್ನಂತೂ. ಅದಕ್ಕೇನೆ ಅವ್ರು ಇಲ್ವಲ್ಲ, ಹಂಗೆ ಇಲ್ಲ ಆಸೆನ ಹೋಗಿ ಹಿಂಗೆ ನೋಡಿಕೊಂಡು ಬರ್ತೀನಿ, ಹೆಂಗೈತೆ ಏನು ಎತ್ತ ಅಂತ ಹೇಳಿ. ನಮ್ಮೂರಿಗಿನ ಸ್ವಲ್ಪ ದೊಡ್ಡ ಊರೇನೆ, ಸ್ವಲ್ಪ ಮನೆಗಳೆಲ್ಲ ಚೆನ್ನಾಗಿದ್ದಾವೆ. ಹ್ಞೂ ನಮ್ಮೂರಿಗಿನ ಸ್ವಲ್ಪ ಸ್ಟ್ಯಾಂಡರ್ಡ್ ಜನಗಳಿದ್ದಾರೆ ಇಲ್ಲಿ. ಹ್ಞೂ ಸ್ವಲ್ಪ ಸ್ಟ್ಯಾಂಡರ್ಡ್ ಜಾಸ್ತಿ ಅನಿಸುತ್ತೆ. ಮನೆಗಳೆಲ್ಲ ಚೆನ್ನಾಗಿ ಕಟ್ಟಿದ್ದಾರೆ. ಹ್ಞೂ ಪರವಾಗಿಲ್ಲ. ಹ್ಞೂ ನಮ್ಮೂರಿಗಿನ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೈತೆ ಈ ಊರು. ಯಾಕೋ ರೀತಮ್ಮನ ಸೊಸೆ ಈ ಕಡೆ ಬರ್ತಾ ಇದ್ದಾಳೆ. ಹ್ಞೂ ಹೆಂಗೆ ಹೊರಗಡೆ ಬಿಟ್ಲೋ ಏನೋ. ಹೊರಗೆ ಹೋದ್ರೆ ಎಲ್ಲಿ ನನ್ನ ಸೊಸೆಗೆ ಯಾರು ಏನು ಹೇಳ್ಕೊಡ್ತಾರೋ ಅಂತ ಹೊರಕ್ಕೆ ಬಿಡ್ತಾ ಇರಲಿಲ್ಲ ಸೊಸೆನ. ಇದೇನಿದು ಹಿಂಗೆ ಬರ್ತಾ ಇದ್ದಾಳೆ. ಹ್ಞೂ ಅದಕ್ಕೇನೆ ನೋಡಿ ಸರಿಯಾಗಿ ಹೇಳ್ತೀನಿ ತಡಿ. ಹ್ಞೂ ಅದೆಲ್ಲ ನಾಟಕ ಕಣೆ, ನಮ್ಮ ಅಮ್ಮನ ಹತ್ರ ಯಾವ ದುಡ್ಡು ಇಲ್ಲ, ಒಡವೆನೂ ಇಲ್ಲ, ಏನೂ ಇಲ್ಲ. ನೀನು ಈ ಮನೆ ಸೊಸೆಯಾಗಿ ಬರಲಿ ಅಂತ ಹೇಳಿ ಅವನಿಗೇನು ಕೊಡೋರಿರ್ಲಿಲ್ಲ, ಅದಕ್ಕೋಸ್ಕರ ಸುಳ್ಳು ಹೇಳಿ ನಿನ್ನ ಮದುವೆ ಮಾಡ್ಕೊಂಬಂದಿರೋದು ಅಂತ ಹೇಳಿ ನಾನು ಎಲ್ಲ ಹೇಳ್ತೀನಿ. ಹ್ಞೂ ಬರಲಿ. ಓ ಇವರು ಈ ಪ್ರದೀಪ್ ಅವರು ಅಕ್ಕ ಅಲ್ವಾ? ಹಾಂ, ನಾನು ಹೆಣ್ಣು ನೋಡಕ್ಕೆ ಬಂದಂಗೆ ನೋಡಿದ್ದೆ ಇವ್ರನ್ನ. ಹ್ಞೂ ಮಾತಾಡ್ಸಲ್ವಂತೆ ನಮ್ಮ ಅತ್ತೆ, ಮಾತಾಡ್ಸಲ್ವಂತೆ. ಅದಕ್ಕೆ ನಾನು ಮಾತಾಡ್ಸಲ್ಲಪ್ಪ. ಹ್ಞೂ ನಮ್ಮ ಅತ್ತೆ ಮಾತು ಮೀರಲ್ಲ. ಹ್ಞೂ ನಮ್ಮ ಅತ್ತೆ ನನ್ನ ಗಂಡ ಇವತ್ತು ನಾನು ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ, ಅವ್ರ ಮಾತು ಮೀರಿ ನಾನು ಇವ್ರನ್ನ ಮಾತಾಡ್ಸಲ್ಲ. ಹ್ಞೂ ನನ್ನ ಪಾಡಿಗೆ ನಾನು ಹೋಗ್ತೀನಿ. ಏನು ನಾನು ಈ ಊರೆಲ್ಲ ನೋಡೋಕ್ಕೆ ಹೋಗ್ತಾ ಇದ್ದೀನಿ, ಹಿಂಗೆ ರೌಂಡ್ ರೌಂಡ್ ಓಡಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನನ್ನೆಲ್ಲನ ಊರಲ್ಲೆಲ್ಲನ ಸೌಕಾರು ಅಂತ ಹೇಳಿ ನನಗೆ ತುಂಬ ಮರ್ಯಾದೆ ಕೊಡ್ತಾರೆ. ಹ್ಞೂ ಅಂಥದ್ರಲ್ಲಿ ನಾನು ಇವಳನ್ನ ಯಾಕೆ ತಗ್ಗಿ ಮಾತಾಡ್ಸೋಣ, ನಮ್ಮ ಅತ್ತೆನೇ ಮಾತಾಡ್ಸಲ್ಲ ಅಂತ ಅಂದಮೇಲೆ. ಹ್ಞೂ ಅಲ್ಲ ನನಗೆ ಒಡವೆ ದುಡ್ಡು ಕೊಡ್ರಿ ಅಂತ ಮುಂಚ್ಕೊಂಡು ಹೋಗೋವಳಂತೆ. ಹ್ಞೂ ನಾನು ಬಂದಮೇಲೆ ಇನ್ನೇನು ಕೊಡ್ತೀನಿ ಅವಳಿಗೆ. ನಿಂತಾಳೆ ನಿಂತಾಗೆ ಸ್ವಲ್ಪ ನಾನು ಏನೋ ಮಾತಾಡಬೇಕು. ಅಯ್ಯೋ ಮಾತಾಡೋ ಅಂಥದ್ದೇನೈತೆ, ನೀವು ನಮ್ಮನ್ನು ನನ್ನ ಮಾತಾಡಿಸ್ಬೇಡ್ರಿ. ಹ್ಞೂ ನಮ್ಮ ಅತ್ತೆಗೆ ನೀವು ಬೆಲೆ ಕೊಡಲ್ಲ, ನಮ್ಮ ಅತ್ತೆನೇ ನೀವು ಮಾತಾಡ್ಸಲ್ಲ, ನನ್ನ ಗಂಡನೂ ಮಾತಾಡ್ಸಲ್ಲ, ತಮ್ಮ ಅಂತ ನೀವು ಮರ್ಯಾದೆನೇ ಕೊಡಲ್ಲ ಅಂದಮೇಲೆ ನನ್ನ ಮಾತಾಡಿಸ್ಬೇಡ್ರಿ ನೀವು. ಏಯ್ ನಿಂತ್ಕಳೆ ಇಲ್ಲಿ, ನಾನು ಹೇಳೋದಾಗ ಕೇಳಿಸ್ಕ, ನಿನ್ನ ಒಳ್ಳೇದಕ್ಕೆ ಕೇಳ್ತಾ ಇದ್ದೀನಿ. ಇಲ್ಲೋಡು, ನಮ್ಮಮ್ಮ ಎಲ್ಲ ನಿನ್ನ ಹತ್ರ ಎಲ್ಲ ಸುಳ್ಳು ಹೇಳಿರೋದು. ನಮ್ಮಮ್ಮ ಇದು ಯಾವ ಆಸ್ತಿನೂ ಇಲ್ಲ, ಯಾವ ಬದನೆಕಾಯಿನೂ ಇಲ್ಲ, ಏನೂ ಇಲ್ಲ. ಅವಿರ ಬಾಡಿಗೆ ಮನೆ. ಇವಾಗ ಏನು ಅವತ್ತಿಂದ ಅವತ್ತು ದುಡಿದು ಜೀವನ ಮಾಡ್ತಾ ಇದ್ದಾವೆ. ಅವತ್ತಿನ ತರಕಾರಿ, ಅವತ್ತಿಂದ ಎಣ್ಣೆ, ಅವತ್ತಿನ ಬೆಣ್ಣೆ, ಅವತ್ತಿಂದ ಉಪ್ಪು ಅಷ್ಟೇ. ಹ್ಞೂ ಯಾವ ಒಡವೆನೂ ಇಲ್ಲ, ಯಾವ ದುಡ್ಡು ಇಲ್ಲ. ನಿನ್ನ ಹತ್ರ ಎಲ್ಲ ಸುಳ್ಳು ಹೇಳವ್ರೆ. ಹ್ಞೂ ನೀನು ಮದುವೆ ಆಗಿ ಬರಲಿ ಅಂತ ಅವ್ನಿಗೆ ಯಾರು ಏನು ಕೊಡೋರಿರ್ಲಿಲ್ಲ, ಅದಕ್ಕೇನೆ ಸುಳ್ಳು ಹೇಳಿ ನಿನ್ನ ಮದುವೆ ಮಾಡ್ಕೊಂಡ್ ಬಂದಿರೋದು. ಹ್ಞೂ ನೀನೇನು ಅನ್ಕೊಂಡಿದ್ಯಾ, ನಮ್ಮ ಅತ್ತೆ ಆಸ್ತಿ ಮಾಡ್ಯವಳೆ, ದುಡ್ಡು ಮಾಡ್ಯವಳೆ, ಒಡವೆ ಐತೆ ನಮ್ಮ ಅತ್ತೆದು ಅಂತ ನೀನು ಅಂದ್ಕೊಂಡಿದ್ಯ? ಏ ಅತ್ತೆ ಇಲ್ಲ. ಹ್ಞೂ ಮನೇನೂ ಸಾಲ ತೋರ್ಸಕ್ಕಾಗಿ ಅಂತ ಸುಳ್ಳು ಹೇಳವ್ರೆ. ಅದು ಆ ನನ್ನ ಮಗ ಎಲ್ಲ ಸಾಲ ಮಾಡ್ಕೊಂಡು ಅಲ್ಲೂ ಇಲ್ಲೂ ಫ್ರೆಂಡ್ ಜೊತೆ ಅಲ್ಲೂ ಇಲ್ಲೂ ಸುತ್ತರ್ದು ಆ ನನ್ನ ಮಗ ಸಾಲ ಮಾಡ್ಕೊಂಡಿರೋದು. ಹ್ಞೂ ಸಾಲ ಮಾಡ್ಕೊಂಡು ಇವಾಗ ಬ್ಯಾಂಕ್ನವ್ರು ಬಂದು ಮನೆಯಿಂದ ಹೊರಗೆ ಹಾಕಿ ಮನೆ ಸೀಸ್ ಮಾಡಿದ್ದಾರೆ. ಹ್ಞೂ, ಮನೆಯಿಂದ ಹೊರಗೆ ಹಾಕಿ ಮನೆಗೆ ಬೀಗ ಹಾಕ್ಯವ್ರಿ. ಅಯ್ಯೋ, ಏನು ಹೇಳ್ತಾ ಇದ್ದೀರಾ ನೀವು? ಹಾಂ, ಹಿಂಗೆಲ್ಲನ ಹೇಳ್ಬೇಡಿ. ನೀವು ಹೇಳ್ತಾ ಇರೋದೆಲ್ಲ ನಿಜಾನಾ? ಹ್ಞೂ ಕಣೆ, ನಾನೇ ಮನೆ ಮಗಳಾಗಿ ನಾನು ಎಲ್ಲ ಕಂಡಿದ್ದೀನಿ. ಎಲ್ಲ ಪೊಲೀಸ್ನವರು ಇದ್ದಿದ್ದು ಬದ್ದಿದ್ದೆಲ್ಲದ ಸರ್ಕಾರಕ್ಕೆ ವರ ವಶಪಡಿಸ್ಕೊಂಡವ್ರೆ. ನಮ್ಮಮ್ಮಿಗೇನು ದುಡ್ದಿರೋ ದುಡ್ಡಲ್ಲ, ನಿಧಿ ಸಿಕ್ಕಿತ್ತು. ದುಡ್ಡು ಸಿಕ್ಕಿರೋ ದುಡ್ಡೆಲ್ಲನ ಇಟ್ಕೊಂಡಿತ್ತು. ಅದು ಕಾನೂನು ಪ್ರಕಾರ ನಿಧಿ ಸಿಕ್ಕಿರೋದು ಇಟ್ಕೊಂಡಿರೋದು ಅಪರಾಧ. ಅದಕ್ಕೇನೆ ಬಂದು ಪೊಲೀಸ್ನವರೆಲ್ಲನ ಹಿಡ್ಕೊಂಡು ಹೋದ್ರು. ಹ್ಞೂ, ನಿಧಿ ಸಿಕ್ಕಿರೋದೆಲ್ಲನ ನಿಮ್ಮ ಮನೆಯಾಗ ಇಟ್ಕೊಂಡಿದ್ದೀರಾ, ಇದು ಕಾನೂನು ಪ್ರಕಾರ ಅಪರಾಧ ಅಂತ ಹೇಳಿ ಎಲ್ಲ ತಗೊಂಡೋದ್ರು. ಯಾತು ಬದನೆಕಾಯಿ ಯಾತು ಇಲ್ಲ ನಮ್ಮ ಅಮ್ಮಯಿಂದ. ಹೋಟ್ಲಂತೆ, ಹೋಟ್ಲೂ ಇಲ್ಲ, ಯಾತು ಇಲ್ಲ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ನೋಡು. ಅಲ್ಲ ಅಕ್ಕ, ಇದೇನಿದು ನೀವು ಹಿಂಗೆ ಹೇಳ್ತಾ ಇದ್ದೀರಾ? ಹಾಂ, ಅಲ್ಲ ನೀವು ಹಿಂಗೆಲ್ಲನ ಹೇಳ್ಬೇಡ್ರಿ. ಹ್ಞೂ, ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ. ನೀವು ಹೇಳ್ತಿರೋದೆಲ್ಲ ನಿಜಾನಾ? ಹಾಂ, ನನಗೆ ನಂಬಕ್ಕಾಗ್ತಾ ಇಲ್ಲ. ಏನಪ್ಪ ಅದು ಅರ್ಥನೇ ಆಗ್ತಿಲ್ಲ ನನಗೆ. ನಾನು ಹೇಳ್ತಿರೋದೆಲ್ಲ ನೂರಕ್ಕೆ ನೂರು ಸತ್ಯ. ಹ್ಞೂ, ನನ್ನ ನಾಣೆಗೂ ಹೇಳುತ್ತಾ ಇರೋದೆಲ್ಲನ ಸತ್ಯ. ಇಲ್ಲಿ ನೋಡಿಲಿ, ಈ ಮರ ಒಂಥರ ದೇವ್ರಿದ್ದಂಗೆ. ಹ್ಞೂ, ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿಲಿ, ನಮ್ಮ ಅಮ್ಮನ ಹತ್ರ ಏನೂ ಇಲ್ಲ. ಆ ನಮ್ಮಪ್ಪ ಇವಾಗ ಏನಾದೇನೋ ಒಂದು ಕೆಲಸ ನೋಡ್ಕೊಂಡು ಅಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ತಾ ಐತೆ. ಅವನು ಅಲ್ಲೆಲ್ಲನ ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಾನೆ, ಅಲ್ಲೋ ಇಲ್ಲೋ ಹೊಲ್ತ್ಕೊಂಡು ಕೆಲಸ ಮಾಡ್ಕೊಂಡ್ ಬರ್ತಾನೆ. ಒಂದು ಇನ್ನೂರೋ ಮುನ್ನೂರೋ ದಿವಸ ದುಡ್ಕೊಂಬಂದು ಅವತ್ತಿಂದ ಅವತ್ತು ಜೀವನ ಮಾಡ್ತಾ ಇದ್ದಾರೆ ಅಷ್ಟೇ. ಹ್ಞೂ, ಅವ್ರು ಇಲ್ಲಿ ನೋಡು, ಏನೂ ಮಾಡಿಲ್ಲ, ಏನೂ ಇಲ್ಲ. ಇತ್ತು ಇರೋದೇನಾನ ಹ್ಞೂ ಎಲ್ಲ ಹಾಳಾಗೋಯ್ತು. ನಮ್ಮಮ್ಮ ಇಲ್ಲದ ಜಂಬ ಪಡ್ತು, ದೌಲತ್ ಪಡ್ತು. ನೀನು ಹಿಂಗೆ ಇದ್ದರೆ ನಿನ್ನ ಜೀವನನೂ ಹಾಳು. ಮದುವೆ ಆಗಿ ಬಂದಿದ್ಯಾ, ಇನ್ನು ನಿನ್ನ ಪಾಡಿಗೆ ನೀನು ದುಡ್ಕೊಂಡು ತಿನ್ನು. ನಮ್ಮ ಅತ್ತೆ ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಆಸ್ ಆಸ್ತಿ ಮಾಡ್ಯವಳೆ, ದುಡ್ಡೈತೆ ಒಡವೆ ಐತೆ ಅಂತ ಹಿಂಗೆ ಕುಕ್ಕಂಡೆ ಮುಂದೆ ನಿನ್ನ ಮಕ್ಕಳ ಮರಿಗೆ ಏನು ಇಲ್ದಂಗೆ ಆಗುತ್ತೆ. ಹ್ಞೂ, ಅಷ್ಟೇ. ನೀನು ನಮ್ಮ ಅತ್ತೆ ಮಾಡಿಕ್ಕೇಳೆ ಅಂತೇಳಿ ಬಾಯಿ ತರ್ಕೊಂಡಿದ್ರೆ ಸರಿಯಾಗಿ ಮಾಡಿಸ್ತಾಳೆ ನಿಮ್ಮ ಅತ್ತೆ. ಹ್ಞೂ, ಯಾತು ದುಡ್ಡಿಲ್ಲ, ಒಡವೆ ಇಲ್ಲ, ಯಾತು ಇಲ್ಲ, ಏನೂ ಇಲ್ಲ ಕಣೇ, ಏನೂ ಇಲ್ಲ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಹ್ಞೂ, ನೋಡಿ ಶಿವಾನಿ ಏನಂದಿದ್ಲು ಹನುಮಂತೆ. ಹ್ಞೂ, ನೋಡು, ಎಲ್ಲನ ನಾನೇ ಹೇಳ್ತಾ ಇರೋದು ನಿನ್ಗೆ, ಎಲ್ಲ ವಿಷಯನೂ ನಾನೇ ಹೇಳ್ತಾ ಇರೋದು. ಹೌದೇನು? ಅಯ್ಯೋ ದೇವ್ರೆ, ಅಲ್ಲ ಮತ್ತು ನನ್ನ ಹತ್ರ ಹಿಂಗೆಲ್ಲ ಸುಳ್ಳು ಹೇಳಿದಾರ ಅವರು? ಹಾಂ, ಅವರು ನನ್ನ ಹತ್ರ ಸುಳ್ಳು ಹೇಳಿ ನನ್ನ ಮದುವೆ ಮಾಡ್ಕೊಂಡವ್ರ? ಹಾಂ, ಅದಕ್ಕೆ ಯಾವಾಗ ಕೇಳಿದ್ರು ಇವಾಗ ಟೈಮ್ ಚೆನ್ನಾಗಿಲ್ಲ, ಆವಾಗ ತೆಗಿತೀವಿ ಇವಾಗ ತೆಗಿತೀವಿ, ಒಡವೆ ಮಾಡಿಸ್ರಿ ಅಂತಂದರೆ ಇವಾಗ ಒಡವೆ ಮಾಡ್ಸೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಅದಕ್ಕೆ ಏನಾದರೂ ಒಂದು ಮಾತಾಡಲಿ, ಅದಕ್ಕೆಲ್ಲ ಕಾರಣ ಹೇಳ್ತಾ ಇದ್ದಾರೆ. ಹಾಂ, ನಾನಿದು ಯಾನಕ್ಕಪ್ಪ ನಾನು ಕೇಳಿದ್ಕೆಲ್ಲ ಒಂದೊಂದು ಕಾರಣ ಹೇಳ್ತಾ ಇದ್ದಾರೆ, ಯಾಕತ್ತು ಯಾಕೆ ಹಿಂಗೆ ಕಾರಣ ಹೇಳ್ತಾ ಇದ್ದಾರೆ ಅಂತ ನನಗೂ ಅಲ್ಗೂ ಅನುಮಾನ ಬಂತು. ಆದರೆ ಬಿಡು ಇನ್ಯಾಕೆ ಅಂತೇಳಿ ನಾನು ಹಿಂಗೆ ಅಂದ್ಕೊಂಡೆ. ಆದರೆ ಇದು ನಿಜ ತಾನೇ ಅಕ್ಕ? ಇವತ್ತು ಬಂದೈತಮ್ಮ ಇಸಿಕ್ ಮನೆ ಬಿಟ್ಟು ಅಸಿಕ್ ಬರ್ತಿರ್ಲಿಲ್ಲ ರೀತಮ್ಮಂತೂ ಇಸಿಕ್ ಬಿಡ್ತಿರ್ಲಿಲ್ಲ. ಯಾರು ಏನು ಹೇಳ್ಕೊಡ್ತಾರೋ ನನ್ನ ಸಸಿಗೆ ಏನು ಹೇಳ್ತಾರೋ ಅಂತೇಳಿ ಅದಕ್ಕೆ ಇಸಿಕ್ ಕಳಿಸ್ತಿರ್ಲಿಲ್ಲ ಸೊಸೆನಂತೂ. ಹ್ಞೂ ಹಂಗೆ ನೋಡ್ಕೊಂತಿತ್ತು. ಹ್ಞೂ ಈ ಇವತ್ತು ಹೊರಕ್ಕೆ ಬಂದೈತೆ ಹಂಗೆ. ಹ್ಞೂ ಎಲ್ಗೋ ಏರಮ್ಮ ನಿಮ್ಮ ಅತ್ತೆ ಎಲ್ಲಿ? ಇಲ್ಲದಕ್ಕೆ ಬಂದೆ ಆಂಟಿ. ಹ್ಞೂ ನಮ್ಮ ಅತ್ತೆನೋ ನಮ್ಮ ಮನೆಯವರು ಶಾಪಿಂಗ್ ಹೋಗಿದ್ದಾರೆ. ಹ್ಞೂ ನನಗೆ ಏನೋ ಡ್ರೆಸ್ಸು ಅದೆಲ್ಲ ತಗೊಂಬತ್ತೀನಿ ಅಂತ. ಇನ್ನು ಇವಾಗ ಹೊಸ ಹೊಸ್ತಲ್ಲ, ಅದಕ್ಕೇನೆ ಒಂದೆರಡು ಜೊತೆ ಡ್ರೆಸ್ಸು ಒಂದೇಟು ಹಿಂಗೆ ನೋಡ್ಕೊಂಬಂದು ನನ್ನ ಸೊಸೆ ಅಂತ ಬಂಗಾಳಿ ಮಾತಾಡೋದು ಅದು ಮಾಡ್ತಾ ಇದ್ದಾಳೆ ನಮ್ಮಮ್ಮಯ್ಯ. ಹ್ಞೂ ನನ್ನೇ ಸಹಿಸ್ಕೊಂಡಿಲ್ಲ, ನಿನ್ನ ನೋಡು ಹ್ಞೂ ಏನು ಮಾಡ್ತಾಳೆ ನಮ್ಮ ನಮ್ಮಮ್ಮಯ್ಯ ಅಂತೇಳಿ. ಹ್ಞೂ ಥೂ ನಮ್ಮಮ್ಮಯ್ಯ ಅಂತ ಹೇಳ್ಕೊಂಬಕ್ಕೂ ನಾಸಿಕೆ ಆಗುತ್ತೆ ಅಲ್ಲ, ಮಗಳನ್ನೇ ಅವಳು ಸಹಿಸ್ಕೊಂಡಿಲ್ಲ ಅಂದಮೇಲೆ ಸೊಸೆನ ನಿನ್ನಂತೂ ಸಹಿಸ್ಕೊಂಬಲ್ಲ ಅವಳು. ಹ್ಞೂ ನೀನು ಅವಳ ಜೊತೆ ಕಾಪ್ರ ಮಾಡೋದಂತೂ ಸುಳ್ಳು. ಹ್ಞೂ ನೋಡು ಇದು ಎಷ್ಟು ದಿವಸ ನಡೀತೈತೆ ಅನ್ಮಂತೆ. ಹ್ಞೂ ಶಿವಾನಿ ಏನಂದಿದ್ಲು ಅಂತ ನೋಡ್ಮಂತೆ. ಅಕ್ಕ ನೀನು ಹೇಳಿದ್ದು ನಿಜ ಕಣಕ್ಕ ಹ್ಞೂ ಅಂತ ಹೇಳಿ ನೀನೇ ಬಂದು ನನ್ನ ಹತ್ರ ಒಂದಿನ ಹೇಳ್ತೀಯ. ಹ್ಞೂ ನೀನು ನಾನು ಹಿಂಗೆ ಹೇಳಿದ್ರು ನೀನು ನಂಬಲಿಲ್ಲ ಅಂತಂದರೆ ಅಷ್ಟೇ ನಿನ್ನಿಷ್ಟ. ಹ್ಞೂ ಆಮೇಲೆ ಮುಂದೆ ಒಂದಿನ ನೀನೇ ಬಂದು ನನ್ನ ಹತ್ರ ಈ ಮಾತು ಅಂದೆ ಅಂತೀಯ, ನೋಡ್ತಾ ಇರು. ಹ್ಞೂ ಅಕ್ಕ ನಿನ್ನ ಮಾತು ಕೇಳಬೇಕಾಗಿತ್ತು ಕಣಕ್ಕ, ನೀನು ಹೇಳಿರೋದೆಲ್ಲನ ನಿಜ ಅಂತೇಳಿ ನಿನಗೆ ಗೊತ್ತಾಗುತ್ತೆ. ಹ್ಞೂ ಅವನು ಅಷ್ಟೇ ಹುಟ್ಟು ಲೋಪರ್ ನನ್ನ ಮಗ, ಅವನಿಂದಲೇ ಮತ್ತೆಲ್ಲ ಕಳ್ಕೊಂಡು ಇವತ್ತು ಬೀದಿಗೆ ಬಂದಿರೋದು. ನಮ್ಮಮ್ಮ ಒಬ್ಬನೇ ಮಗ ಒಬ್ಬನೇ ಮಗ ಗಂಡು ಹುಡುಗ ಅಂತ ಹೇಳಿ ಎಲ್ಲನ ಅವನಿಗೆ ಸರ್ಬಂದಂಗೆ ಸರ್ಬಂದಂಗೆ ದುಡ್ಡು ಕೊಟ್ಟಿರೋದಕ್ಕೆ ಅವ್ನು ಇಷ್ಟೊಂದು ದಿವಸ ಸಾಲ ಮಾಡ್ಕೊಂಡು ಹುಡುಗರ ಜೊತೆ ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಎಲ್ಲ ದುಡ್ಡೆಲ್ಲ ಕಳೆದು ಹಾಳು ಮಾಡಿಕ್ಕೆ ಅವನಿಗೆ. ಹಂಗಾದ್ರೆ ಹಂಗೇನಕ್ಕ ವಿಷಯ? ಸರಿ ಆಯ್ತು ಹೇಳಕ್ಕ. ಹ್ಞೂ ನಾನು ನೋಡ್ಕೊಂತೀನಿ ಮುಂದ್ಲುದು ಅದೇನಂತೇಳಿ ತಿಳ್ಕೊಂತೀನಕ್ಕ. ಹ್ಞೂ ಅದೇನು ಏನು ಬಗ್ಗೆ ಆಂಟಿ ನಿಜನಾ? ಕಣಮ್ಮ ನಾನು ಏನು ಹೇಳೋಣಮ್ಮ. ಹ್ಞೂ ತಿರ್ಗ ಆಮೇಲೆ ನಿಮ್ಮ ಅತ್ತೆ ತಾಗೆ ಅಯ್ಯೋ ಭಾಗ್ಯ ಆಂಟಿ ಹಿಂಗೆ ಹೇಳ್ತು ಅಂಬೋದು. ಆಮೇಲೆ ನಿಮ್ಮ ಅತ್ತೆ ಬಂದು ಅಯ್ಯೋ ಭಾಗ್ಯಕ್ಕಯ್ಯ ನಿನಗೆ ಗೊತ್ತಾಗಲ್ಲೇ ನಾನು ಸೊಸೆ ತಾಗಿ ಹಿಂಗೆಲ್ಲ ಹೇಳಿದ್ಯಾ ಹಿಂಗೆಲ್ಲ ಮಾತಾಡಿದ್ಯಾ ಅಂತ ಹೇಳಿ ನಾನು ನಿಮ್ಮ ಅತ್ತೆ ನನ್ನ ಬಾಯಿಗೆ ಬಂದಂಗೆ ಬೈತಾಳೆ. ನಿಮ್ಮ ಅತ್ತೆ ತಾಗಿ ಬೈಸಿ ಮಕ್ಕಾಗಲ್ಲಮ್ಮ, ನಾನೇ ಆತು ಹೇಳಲ್ಲ. ಹ್ಞೂ ನೀವಿಂಟು ಈಗ ಮನೆ ಮಗಳು ಶಿವಾನಿ ಹ್ಞೂ ಗಂಗ ಬುದ್ಧಿ ಕಲ್ತ್ಕೊಂಡು ಬುದ್ಧಿವಂತಿಕೆಯಿಂದ ಇದ್ದಾಳೆ. ಹ್ಞೂ ನೀನೀಗಳಮ್ಮ ಯಾವ್ದನ ಮಾತಾಡಿ ನಮಗೇನು ಅದೆಲ್ಲ ಏನಿಲ್ಲ ಕಣಮ್ಮ. ಹ್ಞೂ ನಿನ್ನ ಇಷ್ಟ ಅಷ್ಟೇನೆ. ಹ್ಞೂ ನಾವೇನು ಮಾತಾಡೋಕ್ಕಾಗಲ್ಲ, ನಾನು ಏನು ಹೇಳೋಕ್ಕಾಗಲ್ಲ ಅಷ್ಟೇನೆ. ಹ್ಞೂ ಹೆಂಗ ನಿನ್ನ ಇಷ್ಟ. ಇಷ್ಟೊಂದೆಲ್ಲ ಸುಳ್ಳು ಹೇಳಿದಾರ ನನ್ನ ಹತ್ರ. ಇವ್ರು ಹೇಳ್ತಾ ಇರೋದು ನೋಡಿದ್ರೆ ನನಗೆ ತುಂಬ ಭಯ ಆಗ್ತೈತೆ. ಹಾಂ ಅಯ್ಯೋ ನನಗೆ ಒಂಥರ ಭಯ ಆದಂಗೆ ಆಗ್ತೈತಲ್ಲಪ್ಪ, ಇವಾಗ ಏನು ಮಾಡಲಿ ಅನ್ನಿಸ್ತೈತೆ. ಅಯ್ಯೋ ದೇವರೇ, ಹ್ಞೂ ಇವಾಗ ಹೆಂಗೆ ಮಾಡೋಣ? ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.